Happy
Birthday to you. Hello, ನಮಸ್ತೆ, welcome back to our moms and minis. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಸ್ವಲ್ಪ ಡಿಲೇ ಆಗಿ ಬರ್ತಾ ಇದೆ, ಸಮ್ ವರ್ಕಿಂದ ಎಡಿಟಿಂಗ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಇವತ್ತು ನಾನು ಹಿಂದಿನ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಹಾಗೆ ಮನೇಲಿ ಒಂದು ಕೇಕನ್ನು ಟ್ರೈ ಮಾಡಿದ್ದೀನಿ. ಯಾಕಂದರೆ ಇವತ್ತು ಹಸ್ಬೆಂಡ್ ಬರ್ಡೇ ಇತ್ತು. ಅವರು ಪಾದಯಾತ್ರೆ ಹೋಗಿರೋದ್ರಿಂದ ಮಕ್ಕಳು ಮನೆಯಲ್ಲೇ ಇದ್ದಾರೆ. ಹೊರಗಡೆಯಿಂದ ಕೇಕ್ ಟೂ ಡೇಸ್ ಬ್ಯಾಕ್ ಅಜ್ಜನ ಬರ್ಡೇಗೋಸ್ಕರ ತೆಗೆದುಕೊಂಡು ಬಂದಿದ್ವಿ. ಮತ್ತೆ ಮತ್ತೆ ಹೊರಗಿನ ಕೇಕ್ ಬೇಡ ಅಂತ ಹೇಳಿ ಮನೆಯಲ್ಲೇ ಹೆಲ್ದಿಯಾಗಿ ಕೇಕನ್ನು ಮಾಡಿದ್ದೇನೆ. ಸೊ ಇದನ್ನು ಶಾರ್ಟ್ ವಿಡಿಯೋದಲ್ಲಿ ಈಗಾಗಲೇ ಶೇರ್ ಮಾಡಿದ್ದೀನಿ. ಮೊದಲನೇ ಸಾರಿ ಈ ಕೇಕನ್ನು ಮಾಡ್ತಾ ಇರೋದು. ಮನೆಯಲ್ಲಿ ತುಂಬ ಸಾರಿ ನಾನು ಕೇಕನ್ನು ಟ್ರೈ ಮಾಡ್ತಾ ಇದ್ದೀನಿ. ಸೊ ಇದನ್ನು ಕೂಡ ಮೊದಲನೇ ಸಾರಿ ಟ್ರೈ ಮಾಡಿರೋದು, ತುಂಬಾ ಚೆನ್ನಾಗಿ ಬಂದಿತ್ತು.
ಡ್ರೆಸ್ ಇದು ಹ್ಯಾಂಡ್ ಇದೆಯಲ್ಲ, ಅದನ್ನು ಅವಳು ಫ್ಯಾಷನ್ ಮಾಡ್ಕೊಂಡು ಹಾಕೊಳ್ತಾಳಂತೆ ನೋಡಿ ಇವಾಗ. ನೋಡು ಆರ್ನ. ಸೊ ಇವತ್ತು Christmas day and cake cutting and ಪಾಪಕ್ಕ birthday. ಅರ್ನಜಿ all
All the best.
yeah all the best. Beef steak.
Happy
Time ಇವಾಗ ಐದು ಗಂಟೆ ಆಗ್ತಿದೆ. ಆರ್ನಜಿ, are you ready? Yes.
birthday.
ಹಾ, start. Three two one. Happy birthday to you papa,
Happy birthday,
birthday to you, happy birthday to you papa, happy birthday to you.
happy birthday, Papa. May God we wish to, may God we wish to,
ತೊಗೊಂಡ್ಯಾ?
ತಿನ್ನಿ.
may God,
ಬೇಡ ಬೇಡ.
may God wish
Home made cake taste ಎಂತ ಐತೆ? ಅನುತ್ತೆ ಸಾನುತ್ತೆ ಅನ್ಸಿ.
birthday to you, Papa. Happy birthday, Papa. Uh,
May God bless you.
best to best.
ಪಪ್ಪಂಗೆ ಎಂತ ಗಿಫ್ಟ್ ಈಗ ಹೇಳ?
Uh, ನಾನು ಸೈಕಲ್.
ಪಪ್ಪಂಗೆ ಪಪ್ಪಂಗೆ
Two, two,
ನಿನ್ನೆ ಎಂತದು ಎಂತದ್ದು ಇದೆಂತ ಇದೆಂತ ಫೋನ್ ಎಂತ ಯಾವ ಫೋನ್ ಅದು?
iPhone sixteen Pro Max.
ಯಾವುದು
ಪಪ್ಪ ಬೇಡ, ಪಪ್ಪ ಬೇಡ.
ಬೇಡ ಅಂಬ್ರ, ಇವ ಸೈಕಲ್ ಕೊಡಿಸ್ತಾಳಂತೆ. ಅಯ್ಯೋ ರಾಮ,
ಇದೆಲ್ಲ ಪೆನ್ಸಿಲ್ ಇಡು.
ನೀ ಪಪ್ಪಂಗೆ ಎಂತ ಕೊಡಿಸ್ತೆ ಕೇಳೋದು.
ನಾ ಹೇಳಿದ ಪಪ್ಪ ಸೈಕಲ್.
ಮಕ್ಕಳಿಗೋಸ್ಕರ ಮನೆಯಲ್ಲೇ ಕೇಕ್ ಮಾಡಿ ಕೇಕ್ ಕಟ್ಟಿಂಗ್ ಮಾಡಿದ್ದಾಯಿತು. ಇವತ್ತು ಕ್ರಿಸ್ಮಸ್ ಡೇ ಕೂಡ, December twenty fifth husband birthday, ಹಾಗೆ ಎಲ್ಲದಕ್ಕೂ ಆಯಿತು ಅಂತ ಹೇಳಿ ಕೇಕ್ ಮನೆಯಲ್ಲೇ ಮಾಡಿ ಕಟ್ ಮಾಡಿದ್ದಾಯಿತು. ಆಗಲೇ ಈವ್ನಿಂಗ್ ಆಗ್ತಾ ಬಂತು. ಸೊ ಹಾಗೆ ಇವತ್ತು ವೆಡ್ನೆಸ್ಡೇ ಆಗಿರೋದ್ರಿಂದ ಇಲ್ಲಿ ಮಾರ್ಕೆಟ್ ಇರುತ್ತೆ. ಹಾಗೆ ಅಪ್ಪ ಕೂಡ ಮನೆಯಲ್ಲಿದ್ದಾರೆ. ಅವರಿಗೋಸ್ಕರ ನಾನ್ ವೆಜ್ ಹೇಗೂ ಮಾಡುವ ಹಾಗಿರಲಿಲ್ಲ, ವೆಜಿಟೇರಿಯನ್ನೇ ಮಾಡಬೇಕಾಗಿತ್ತು. ಸೊ ಹಾಗಾಗಿ ವೆಜಿಟೇರಿಯನ್ ಏನಾದರೂ ತೆಗೆದುಕೊಂಡು ಬರೋಣ, ಆ ಸೊಪ್ಪು ಎಲ್ಲ ಫ್ರೆಶ್ ಆಗಿ ಬರುತ್ತೆ ಮಾರ್ಕೆಟಲ್ಲಿ, ಹೋಗಿ ತೆಗೆದುಕೊಂಡು ಬರೋಣ, ವಾಕ್ ಕೂಡ ಆಗುತ್ತೆ ಅಂತ ಹೇಳಿ ಇವಾಗ ಮನೆಯಿಂದ ಹೊರಟ್ವಿ.
ನಾವಿವಾಗ ಸಂತಿಗೆ ಹೋಗ್ತಾ ಇದ್ವಿ. ಸಂತಿಗೆ ಫ್ಲೈಕಿತ್ತ.
ಈ ಥರ ಬೆಳೀತಲ್ಲ,
ಹಾ, ಫ್ರೆಶ್ ಇತ್ತಲ್ಲ ಇದು.
ಸ್ವಲ್ಪ ಕೂಡದಾಗ ಬಂದ ಮರ ಸೊಪ್ಪು
ಕೆಂಪು ಮೂಲಂಗಿ, ಬಿಳಿ ಮೂಲಂಗಿ,
ಅದು ಮೂಲಮಿ ಅದು ಇರುತ್ತೆ. ಇದು ಇರುತ್ತೆ ಊರಲ್ಲಿ
ಕ್ಯಾರೆಟ್, ನವಿಲ್ ಕೋಸು, ಕೋಸು ನವಿಲ್ ಕೋಸು ಅಂತ.
ಈ ಥರ ಇಲ್ಲ.
ಇದು ಸೊಪ್ಪು ಆ ಕಡೆ ಇದು
ಅಲ್ಲ, ಇದು ನೀರುಳ್ಳಿ ಸೊಪ್ಪು.
ನೀರುಳ್ಳಿ ಸೊಪ್ಪಾ. ಭಯ್ಯ ये कितना है?
ಆಯ್ತು.
ಪಾವ್ का तीस, ನೂರಿಪ್ಪತ್ತು ರೂಪಾಯಿ ಕೆ ಜಿ.
ಬೇಡ, ನಮ್ಮಲ್ಲಿ ಇಪ್ಪತ್ತೈದು ಮೂವತ್ತು ರೂಪಾಯಿ.
ನಿಮ್ದೆ ये वाला? हाँ ಸೇಮ್ है ಕ್ಯಾ? ಅದಕ್ಕೂ ನೂರ ಇಪ್ಪತ್ತ ಕೆ ಜಿ.
ಅಯ್ಯೋ
ಮಮ್ಮಿ ತಗೊಂಡ, ಮಮ್ಮಿ
ಕುಂಬಳಕಾಯಿ,
ಅಲ್ಲ, ನಮ್ಮಲ್ಲೆಲ್ಲ ಎಂತ.
ತಗೊಂಡ, ಅಮ್ಮ ಇದು ತಗೊಂಬ.
ನೆಲ್ಲಿಕಾಯಿ ಬೇಕಾ?
ಟರ್ನಿಪ್ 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 ಅದ್ರ ಪಲ್ಯ
ಅದೆಂತ ಅಂದರೆ ಕೆಲವೊಂದು ತರಕಾರಿ ಅಂತ ಗೊತ್ತಿಲ್ಲ, ಇದು ಗೊತ್ತಿತ್ತು ನಿಮಗೆ ಅದೆಂಥದ್ದು?
ಇದಾ
ಇನ್ನು ಇಲ್ಲಂತೂ ತರಕಾರಿಗೆ ಸಿಕ್ಕಾಪಟ್ಟೆ ರೇಟ್ ಇತ್ತು. ಊರಲ್ಲಿ ಒಂದು ಕೆ ಜಿಗೆ ಇರುವಂತಹ ಅಮೌಂಟು ಇಲ್ಲಿ ಕಾಲು ಕೆ ಜಿಗೆ ಸಿಗ್ತಾ ಇತ್ತು. ಸೊ ಇದನ್ನು ಕೇಳಿ ಅಪ್ಪನಿಗೆ ಶಾಕ್ ಆಯಿತು, ಎಷ್ಟೊಂದು ತರಕಾರಿಗಳಿಗೆ ರೇಟು ಅಂತ ಹೇಳಿ. ನಾನು ಅದರಲ್ಲಿ ಸ್ವಲ್ಪ ತರಕಾರಿಗಳನ್ನು ತೆಗೆದುಕೊಂಡು ಬಂದೆ. ಏನೆಲ್ಲ ತೆಗೆದುಕೊಂಡು ಬಂದೆ ಅನ್ನೋದನ್ನು ಒಮ್ಮೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇಷ್ಟೇ ಇರೋದು. ಇದ್ರೆ ಎಂತ ಮಾಡ್ಕೊತ್ತೆ?
ನಾನು ಒಂದು ನಾಲ್ಕೈದು ದಿನಕ್ಕಾಗುವಷ್ಟು ತರಕಾರಿಗಳನ್ನು ತೆಗೆದುಕೊಂಡು ಬಂದೆ. ಕುಂಬಳಕಾಯಿ, ಮೂಲಂಗಿ, ಟೊಮೆಟೊ, ಹಾಗೆ ಸೊಪ್ಪುಗಳನ್ನು ಕೂಡ ತೆಗೆದುಕೊಂಡು ಬಂದೆ. ಸೊ ಅಪ್ಪನಿಗೆ ಈ ಕಾಳುಗಳ ಪದಾರ್ಥ, ಗ್ಯಾಸ್ಟ್ರಿಕ್ ಆಗುವಂತಹ ಯಾವುದೇ ಪದಾರ್ಥ ಕೂಡ ಅವರು ತಿನ್ನೋದಿಲ್ಲ. ಸೊ ಹಾಗಾಗಿ ತರಕಾರಿಗಳಲ್ಲೂ ಕೂಡ ಚಾಯ್ಸ್ ಮಾಡಬೇಕಾಗಿತ್ತು. ಸೊ ಅವರಿಗೆ ಇಷ್ಟವಾಗಿರುವಂಥದ್ದು ಅದನ್ನು ತೆಗೆದುಕೊಂಡು ಬಂದೆ. ಕುಂಬಳಕಾಯಿ ನಾರ್ಮಲ್ ಆಗಿ ಹೆಲ್ದಿಯಾಗಿರುತ್ತೆ. ಹಾಗೆ ಸೋರೆಕಾಯಿ, ಇನ್ನು ಬೀಟ್ರೋಟ್ ತಂದಿರೋದು ಇತ್ತು ಮನೆಯಲ್ಲಿ, ಜೊತೆಗೆ ಸೊಪ್ಪುಗಳನ್ನು ತೆಗೆದುಕೊಂಡು ಬಂದೆ. ಇನ್ನು ಈ ಚಳಿಗಾಲದಲ್ಲಿ ನನ್ನ ಕಾಲಂತೂ ತುಂಬಾ ಒಡೆದು ಹೋಗಿತ್ತು, ತುಂಬಾ ಪೇಯ್ನ್ ಇತ್ತು. ಅದಕ್ಕಾಗಿ ವ್ಯಾಸ್ಲೈನ್ ತೆಗೆದುಕೊಂಡು ಬಂದೆ. ಅದನ್ನು ಕೂಡ ನಿಮ್ಮ ಜೊತೆ ನಾನು ಯಾವ ರೀತಿ ಯೂಸ್ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋ ಕೊನೆಯಲ್ಲಿ ಶೇರ್ ಮಾಡ್ತೀನಿ. ಸೊ ಇನ್ನು ಮನೆಗೆ ಬೇಕಾಗಿರುವಂಥದ್ದು ಹಾಲು, ಮಜ್ಜಿಗೆ, ಹಾಗೆ ಇದೊಂದು ಬಂದು ಪಾತ್ರೆ ತೊಳೆಯುವಂತಹ ಸ್ಕ್ರಬ್ಬು ಈ ರೀತಿಯಾಗಿ ತುಂಬ ಟ್ರೆಂಡಿಂಗಲ್ಲಿದೆ, ನೋಡೋಣ ಅಂತ ಹೇಳಿ ಒಂದು ಪೀಸು ಇಲ್ಲೇ ಶಾಪಲ್ಲಿ ತೆಗೆದುಕೊಂಡು ಬಂದೆ. ಇದೊಂದು ಪೀಸ್ಗೆ ತರ್ಟಿ ರುಪೀಸ್ ತೆಗೆದುಕೊಂಡ್ರು. ಇನ್ನು ಅಮೆಜಾನ್ನಲ್ಲಿ ಕೂಡ ಸಿಗುತ್ತೆ, ನೋಡಬೇಕು. ಇದು ಚೆನ್ನಾಗಿದ್ದರೆ ಅದನ್ನು ಆರ್ಡರ್ ಮಾಡುವಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನು ಸೊಪ್ಪುಗಳನ್ನು ತಂದಮೇಲೆ ಅದೇ ತಕ್ಷಣ ಅದನ್ನು ಕ್ಲೀನ್ ಮಾಡಿಲ್ಲ ಅಂತಾದರೆ ನಾಳೆ ಮತ್ತೆ ಅದು ಒಣಗೋಗುತ್ತೆ, ಹಾಳಾಗುತ್ತೆ. ಫ್ರೆಶ್ ಇರುವಾಗಲೇ ನಾನು ಅದನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇನ್ನು ಆಗಲೇ ಹೇಳ್ದಾಗೆ ನನ್ನ ಕಾಲು ತುಂಬಾ ಒಡೆದು ಹೋಗಿತ್ತು ಈ ಚಳಿಗೆ. ಸೊ ಹಾಗೆ ತುಂಬ ಪೇಯ್ನ್ ಕೂಡ ಇತ್ತು. ತುಂಬ ಹೊತ್ತು ನಿಂತು ಅಡುಗೆ ಮಾಡೋದ್ರಿಂದ ಅದೇನಾಗುತ್ತೆ, ಪೇಯ್ನ್ ಜಾಸ್ತಿ ಆಗಿಬಿಡತ್ತೆ. ಅದಕ್ಕಾಗಿ ಇದೊಂದು ಒಳ್ಳೆ ಮೆಡಿಷನ್ ಅಂತ ಹೇಳ್ಬೋದು. ಈಗಲೂ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕ್ಲಿಯರಾಗಿ ಕ್ಲೀನ್ ಆಗಿತ್ತು ಕಾಲು ಕೂಡ. ಸೊ ನೀವು ಕೂಡ ನಿಮ್ಮ ಕಾಲು ಏನಾದರೂ ಒಡೆದು ಹೋಗಿದ್ರೆ ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ. ಹಾಗೆ ಇದನ್ನು ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನು ಒಮ್ಮೆ ಹೇಳಿಬಿಡ್ತೀನಿ. ರಾತ್ರಿ ಮಲಗಬೇಕಾದ್ರೆ ಬಿಸಿ ನೀರಿಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಾಲನ್ನು ನಾನು ಆ ನೀರಲ್ಲಿ ಇಟ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿಯಾಗಿತ್ತು, ಸೊ ಹಾಗಾಗಿ ಸರಿಯಾಗಿ ಇಟ್ಕೋತಾ ಇಲ್ಲ. ಈ ರೀತಿಯಾಗಿ ಇಟ್ಕೊಳ್ಳೋದ್ರಿಂದ ನಮ್ಮ ಕಾಲು ಒಡೆದಿರುವಂತಹ ಪೇಯ್ನ್ ಅದು ಕ್ಲಿಯರ್ ಆಗುತ್ತೆ. ಸೊ ಕಾಲಲ್ಲಿ ಸಾಫ್ಟ್ ಆಗಿಬಿಡುತ್ತೆ. ಬಿಸಿ ನೀರು ತಾಗಿರೋದ್ರಿಂದ ಕಾಲಿನ ಆ ನೋವು ಸಾಫ್ಟ್ ಆಗಿಬಿಡುತ್ತೆ. ಸೊ ಹಾಗೆ ಬಟ್ಟೆ ಕೂಡ ಮಡಚಲಿಕ್ಕೆ ಇತ್ತು. ಬಟ್ಟೆ ಮಡಚ್ತಾ ಮಡಚ್ತಾ ಕಾಲಿಗೆ ಬಿಸಿ ನೀರನ್ನು ಹಾಕಿಕೊಂಡಿದ್ದೀನಿ. ಜೊತೆಗೆ ಉಪ್ಪನ್ನು ಕೂಡ ಸೇರಿಸಿದ್ದೀನಿ. ತುಂಬಾ ಬ್ಲ್ಯಾಕ್ ಆಗಿತ್ತು. ಯಾಕಂದರೆ ಇವಾಗ ನಾವು ಅಡುಗೆ ಮಾಡಬೇಕಾದ್ರೆ ಹೊರಗಡೆ ಹೋಗಬೇಕಾದ್ರೆ ಒಡೆದಿರುವುದರಲ್ಲಿ ಮಣ್ಣು ಸೇರಿಕೊಳ್ಳುತ್ತೆ. ಸೊ ಹಾಗಾಗಿ ಈ ಉಪ್ಪು ನೀರಲ್ಲಿ ಕಾಲಿಟ್ಕೊಳ್ಳೋದ್ರಿಂದ ನೋಡಿ ವೈಟಾಗಿ ಬಂದಿದೆ. ಸೊ ಎಲ್ಲ ನೀಟಾಗಿ ಕ್ಲೀನ್ ಆದಮೇಲೆ ಇದಕ್ಕೆ ವ್ಯಾಸ್ಲೈನ್ ಹಚ್ಕೋಬೇಕು. ವ್ಯಾಸ್ಲೈನ್ ಹಚ್ಕೊಂಡಿದ್ದಾದಮೇಲೆ ಹಾಗೆ ಮಲಗಬೇಕು. ರಾತ್ರಿ ಮಲಗೋ ಮುಂಚೆ ಇದನ್ನು ಮಾಡಬೇಕು. ಸೊ ಇದನ್ನು ಡೈಲಿ ಒಂದು ಮೂರಿಂದ ಐದು ದಿನ ಮಾಡೋದ್ರೊಳಗೆ ಕ್ಲಿಯರ್ ಆಗೋಯ್ತು. ಸೊ ತುಂಬಾ ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು. ನೀವು ಕೂಡ ನಿಮ್ಮ ಕಾಲು ಈ ರೀತಿ ಏನಾದರೂ ಒಡೆದು ಹೋಗಿದ್ರೆ, ಪೇಯ್ನ್ ಆಗಿದ್ರೆ, ಮೇಯ್ನಾಗಿ ಪೇಯ್ನ್ ಅಂತೂ ಕ್ಲಿಯರ್ ಮಾಡಿಬಿಡತ್ತೆ. ಪೇಯ್ನ್ ಆಗಿದ್ರೆ ಇದು ಕ್ಲಿಯರ್ ಆಗಿಬಿಡತ್ತೆ. ನಾವು ತುಂಬ ಹೊತ್ತು ನಿಂತು ಅಡುಗೆ ಮಾಡೋದ್ರಿಂದ ಇರ್ಬೋದು, ಅಥವಾ ಈ ಹೊರಗಡೆ ಹೋಗಿ ಬಂದು ಕಾಲಲ್ಲಿ ಸ್ವಲ್ಪ ಧೂಳೆಲ್ಲ ಇರುತ್ತೆ, ಸೊ ಅದರಿಂದ ಕೂಡ ಕಾಲು ಒಡೆಯೋ ಚಾನ್ಸಸ್ ಇರುತ್ತೆ. ಇನ್ನು ನಿಂತು ಅಡುಗೆ ಮಾಡೋದ್ರಿಂದ ಜಾಸ್ತಿ ಕಾಲು ಒಡೆಯುತ್ತೆ. ಸೊ ಚಳಿಗಾಲದಲ್ಲಿ ನನಗಂತೂ ಇದು ಕಾಯಮಾಗಿ ಬಂದೇ ಬರುತ್ತೆ. ಸೊ ಹಾಗಾಗಿ ಈ ರೀತಿ ಮಾಡಿದ್ರಿಂದ ನನ್ನ ಕಾಲು ತುಂಬಾ ಕ್ಲಿಯರ್ ಆಗಿ ಹೋಯಿತು. ಸೊ ಇದನ್ನು ನಾನು ಒಂದು ಫೈವ್ ಡೇಸ್ ಟ್ರೈ ಮಾಡಿದ್ದೀನಿ. ನೋವು ಕಂಪ್ಲೀಟಾಗಿ ಕಡಿಮೆ ಆಗಿದೆ. ಸೊ ಈ ರೀತಿ ವ್ಯಾಸ್ಲೈನ್ ಸಿಗುತ್ತೆ, ಅದನ್ನು ಆ ಪ್ಲೇಸಿಗೆ ಹಚ್ಚಿದ್ರಾಯಿತು. ಸೊ ತುಂಬ ಚೆನ್ನಾಗಿ ಕ್ಲಿಯರ್ ಆಗುತ್ತೆ. ನೆಕ್ಸ್ಟ್ ನಾನು ಈ ವ್ಯಾಸ್ಲೈನನ್ನು ನನ್ನ ಡ್ರೈ ಆಗಿರುವಂತಹ ಫೇಸ್ಗೂ ಕೂಡ ಅಪ್ಲೈ ಮಾಡಿರೋದ್ರಿಂದ ಮುಖದಲ್ಲಿರುವಂತಹ ಡ್ರೈನೆಸ್ ಕೂಡ ತುಂಬಾ ಕಮ್ಮಿ ಆಗಿದೆ. ವ್ಯಾಸ್ಲೈನ್ ಎಲ್ಲದಕ್ಕೂ ತುಂಬಾ ಯೂಸ್ಫುಲ್ ಆದಂತಹ ಒಂದು ಕ್ರೀಮ್ ಅಂತ ಹೇಳ್ಬೋದು. ನೀವಿಲ್ಲಿ ನೋಡ್ಬೋದು ಮೊದಲು ಹೇಗಿತ್ತು, ಇವಾಗ ಹೇಗಿದೆ ಅಂತ ಹೇಳಿ. ತಕ್ಷಣವೇ ಕ್ಲಿಯರ್ ಆದಾಗಿ ಕಾಣಿಸುತ್ತೆ. ಸೊ ಇನ್ನು ಈ ರೀತಿ ಹಚ್ಚೋದ್ರಿಂದ ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ. ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ. ಹಾಗೆ ನನ್ನ ಇವತ್ತಿನ ಈ ಪುಟ್ಟ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye, thanks for watching. ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.